ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನೋಡಿ, ಸಾಮಾನ್ಯವಾಗಿ ಈ ಭಾವನಾತ್ಮಕವಾದಂತಹ ಒತ್ತಡ ಅಥವಾ ಏನೋ ಮಾನಸಿಕವಾಗಿ ಹಿಂಸೆ ಇದೆ ಅಂತಂದಾಗ ಬಹಳಷ್ಟು ಜನ ಥಟ್ ಅಂತ ಏನೋ ಒಂದು ಸಲಹೆ ಕೊಟ್ಟುಬಿಡ್ತಾರೆ. ಅದು ಸಾಮಾನ್ಯವಾಗಿ ಜನರಲ್ ಅಡ್ವೈಸ್ ಆಗಿರುತ್ತೆ. ಧ್ಯಾನ ಮಾಡು, ಪ್ರಾರ್ಥನೆ ಮಾಡು, ಪ್ರವಾಸಕ್ಕೆ ಹೋಗು, ಸಂಗೀತ ಕೇಳು, ಏನೋ ಒಂದು ಮಾಡು ಅಂತ ಹೇಳಿಬಿಟ್ಟು ಒಂದು ಅಡ್ವೈಸ್ ಮಾಡ್ತಾರೆ. ಹೌದು, ಇವೆಲ್ಲನೂ ಒಂದು ಹಂತಕ್ಕೆ ಉಪಶಮನಕಾರಿಯೇ. ಉಪಶಮನ ಅಂತ ಅನ್ನೋದು ಗುಣಮುಖ ಅಲ್ಲ. ಈಗ ಉಪಶಮನ ಅಂತಂದರೆ ಆಗಿನ ತತ್ಕಾಲಕ್ಕೆ ನೋವನ್ನು ಮರೆಸಲು ಸಾಧ್ಯವಾಗತ್ತೆ, ಆದರೆ ಗುಣಮುಖ ಆಗೋದು ಅಂತ ಇದೆಯಲ್ಲ, ಹಾಗಂದ್ರೆ ಆ ರೋಗದಿಂದಲೇ ಮುಕ್ತವಾಗಿ ನಿರೋಗಿಯಾಗುವುದು. ಮಾನಸಿಕ ಸಮಸ್ಯೆಗಳಲ್ಲಿನೂ ಕೂಡ ಬಹಳಷ್ಟು ಜನ ಉಪಶಮನಗಳನ್ನೇ ಕೊಡ್ತಾ ಇರ್ತಾರೆ. ಅದೊಂದು ರೀತಿಯ ಒಂಥರ ಪೈನ್ ಕಿಲ್ಲರ್, ಅದು ಪರಿಹಾರ ಅಲ್ಲ. ಒಂಥರ ಸರ್ಫೇಸ್ ಲೆವೆಲ್ನಲ್ಲಿ ಸಲಹೆಗಳು, ಸಾಮಾನ್ಯ ನಡಾವಳಿ, ಇದು ಹೆಂಗೆ ಹೆಂಗೆ ವರ್ತಿಸ್ತಾರೆ ಅದ್ರದ್ದೆಲ್ಲ ಬೋಧನೆಗಳೆಲ್ಲನೂ ಅವೆಲ್ಲ ಆಪ್ತ ಸಮಾಲೋಚನೆ ಆಗುವುದಿಲ್ಲ. ಆಪ್ತ ಅಂತ ಅಂದ್ರೇನೆ ಆ ಪದನೇ ಹೇಳುತ್ತೆ ಏನದು ಅಂತಂದರೆ, ಒಬ್ಬರಿಗೊಬ್ಬರು ಪರಸ್ಪರ ವಿಷಯಗಳನ್ನು ಯಾವ ಮುಚ್ಚುಮರೆಯೂ ಇಲ್ಲದೆ ಹಂಚ್ಕೊಂಡ್ಬಿಟ್ಟು, ಅಂದರೆ ಆಪ್ತವಾಗಿ ತೆರೆದುಕೊಳ್ಳೋಕ್ಕೆ ಒಂದು ಅಟೆಂಪ್ಟ್ ಮಾಡಿದಾಗ, ಪ್ರಯತ್ನ ಮಾಡಿದಾಗ ಒಂದು ಹಂತಕ್ಕೆ ಸಮಸ್ಯೆಯ ಕಾರಣ ಸಿಗ್ತದೆ, ಮತ್ತು ಆ ಸಮಸ್ಯೆ ಬೆಳವಣಿಗೆ ಹೆಂಗಾಗಿದೆ ಅನ್ನೋದು ಗೊತ್ತಾಗತ್ತೆ, ಮತ್ತು ಅದರ ಪರಿಣಾಮವನ್ನು ಗುರುತಿಸೋಕ್ಕೆ ಸಾಧ್ಯ ಆಗುತ್ತೆ. ಕಾರಣ, ಬೆಳವಣಿಗೆ ಮತ್ತು ಪರಿಣಾಮವನ್ನು ಗುರುತಿಸಿದ ಮೇಲೆ ಅದಕ್ಕೆ ಬೇಕಾದಂತಹ, ಅಂದರೆ ಅದರ ಪರಿಹಾರಕ್ಕೆ ಬೇಕಾದಂತಹ ರೂಪುರೇಷೆಗಳನ್ನು ಸಮಾಲೋಚಕರು ಮತ್ತು ವ್ಯಕ್ತಿ ಯಾರಿಗೆ ಸಮಸ್ಯೆ ಇದೆಯೋ ಅವರು ಇಬ್ಬರೂ ಕೂತ್ಕೊಂಡು ಡಿಸೈನ್ ಮಾಡ್ಬೋದು, ವಿನ್ಯಾಸಗೊಳಿಸಬಹುದು. ಈ ವ್ಯಕ್ತಿಗಳ ಭಾವನಾತ್ಮಕ ತುಮುಲಗಳಿರ್ತದಲ್ಲ ಮತ್ತು ಮಾನಸಿಕ ಒತ್ತಡಗಳಿರ್ತವಲ್ಲ, ಅವೆಲ್ಲವೂ ಕೂಡ ಒಬ್ಬರಿಗಿಂತ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಅದು ಭಿನ್ನವಾಗಿರ್ತದೆ, ತುಂಬ ಡಿಫರೆಂಟ್ ಆಗಿರ್ತದೆ. ಕೆಲವರಿಗೆ ಅವರ ಜೆನೆಟಿಕಲ್ ಇನ್ಫ್ಲೂಯೆನ್ಸ್ ಇರ್ತದೆ, ವಂಶವಾಹಿ ಗುಣಗಳಿರ್ತದೆ, ಕುಟುಂಬದ್ದು ಮತ್ತು ಪೇರೆಂಟ್ಸ್ದು ಇನ್ಫ್ಲೂಯೆನ್ಸ್ಗಳಿರ್ತದೆ, ಮನೆಯಲ್ಲಿರುವ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್, ಆರ್ಥಿಕ ಪರಿಸ್ಥಿತಿಗಳು, ಸಾಮಾಜಿಕ ಪರಿಸ್ಥಿತಿಗಳು ಮತ್ತು ಧಾರ್ಮಿಕ ಸಾಂಸ್ಕೃತಿಕ ವಿಷಯಗಳು, ಈ ಥರ ಬೇಕಾದಷ್ಟು ಪ್ರಭಾವಗಳಿರ್ತವೆ. ಅದೆಲ್ಲವೂ ಕೂಡ ಮನಸ್ಸಿನ ಸಮಸ್ಯೆಗೆ ಕಾರಣವಾಗಿರುವಂತಹ ಅಂಶಗಳನ್ನೇ ಹೊಂದಿರುತ್ತೆ. ಅಂದರೆ ಮಾನಸಿಕ ಸಮಸ್ಯೆಗಳಿಗೆ ಪರಿಹಾರ ಇದೆ, ಆದರೆ ಅದೊಂಥರ ಏನಂತಾರೆ, ಒಂದು ಯೋಜನೆ ಇದ್ದಂಗೆ. ಅಂದರೆ ಪ್ರಾಯೋಗಿಕವಾಗಿ ಹಂತ ಹಂತವಾಗಿ ಮಾಡ್ತಾ ಹೋಗಬೇಕು. It's a ಪ್ರಾಸೆಸ್ನಲ್ಲಿ ಹೋಗ್ತದೆ. ಸಮಸ್ಯೆ ಒಬ್ಬ ವ್ಯಕ್ತಿಯದೇ ಆಗಿದ್ದರೂ ಅದು ಅವನು ಅಥವಾ ಅವಳಿಗೆ ಸಂಬಂಧಿಸಿದವ್ರದೆಲ್ಲ, ಅವರಿಗೆ ಸಂಬಂಧಿಸಿದವರು ಎಲ್ಲರೂ ಕೂಡ ಕಲೆಕ್ಟಿವ್ ಆಗಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು. ಮನೆಯವರೆಲ್ಲರೂ, ಗಂಡ ಹೆಂಡತಿ ಅಥವಾ ಜೊತೆಗೆ ಸಂಬಂಧಪಟ್ಟಿರೋರು, ಸ್ನೇಹಿತರು, ಇವರೆಲ್ಲರೂ ಕೂಡ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು ಅವರಿಗೆ ಅನುಕೂಲ ಆಗೋ ಹಾಗೆ. ಅವಾಗ ಅವರಿಗೆ ಒಂದು ರೀತಿಯ ಮಾನಸಿಕ ಸಮಸ್ಯೆಯಿಂದ ಹೊರಗಡೆಗೆ ಬರಲಿಕ್ಕೆ ಸಾಧ್ಯ ಆಗತ್ತೆ. ಚೆನ್ನಾಗಿ ನೆನಪಿಡಿ, ಯಾರೋ ಒಬ್ಬರಿಗೆ ಮಾನಸಿಕ ಸಮಸ್ಯೆ ಇದೆ ಅಂತಂದರೆ ಅವರ ಮಾನಸಿಕ ಆರೋಗ್ಯಕ್ಕೆ ಎಲ್ಲರೂ ಒಬ್ಬರಿಗೊಬ್ಬರು ಸಹಕಾರ ಮಾಡಲೇಬೇಕು. ನಮ್ಮ ಧೋರಣೆನಲ್ಲಿ ನಾವಿರ್ತೀವಿ, ನಾವು ನಡೆದಂಗೆ ನಾವು ನಡಿತೀವಿ, ನಾವು ನುಡ್ದಂಗೆ ನಾವು ನುಡಿತೀವಿ, ಅವ್ರು ಸರಿ ಹೋಗ್ಲಿ ಅಂತಂದರೆ it will not happen and it will be a never ending story ಆಗ್ತದೆ. ತಮಗೆ ಸಮಸ್ಯೆ ಆಗಿದೆ ಅಥವಾ ಮನಸ್ಥಿತಿ ಸರಿ ಇಲ್ಲ ಅಂತ ಇನ್ನೊಬ್ಬರಿಗೆ ಸಮಸ್ಯೆಯನ್ನು ತಂದೊಡ್ಡೋದು, ಅಥವಾ ತಾವೇ ಸಮಸ್ಯೆ ಆಗೋದು, ಅಥವಾ ತಮ್ಮ ಜೊತೆಗಾರರು ಎಲ್ಲರ ಮನಸ್ಥಿತಿ ಬಗ್ಗೆ ಒಂದು ಚೂರೂ ತಲೆ ಕೆಡಿಸ್ಕೊಳ್ಳದೆ ತಮ್ಮದನ್ನೇ ಮುಂದಕ್ಕೆ ತಂದುಕೊಂಡು, ಅಂದರೆ ಮುನ್ನೆಲೆಗೆ ತಂದುಕೊಂಡು, ಆಮೇಲೆ ಈ ಏನಂತಾರೆ ವ್ಯಕ್ತಿಗಳದು, ಕುಟುಂಬಗಳದ್ದು ಈ ಸಾಮಾಜಿಕ ಮನೋಹಿತಾವರಣ ಅಂತೀವಿ, ಅಂದರೆ ಸೈಕಾಲಜಿಕಲ್ ಅಟ್ಮಾಸ್ಫಿಯರ್ಗಳು, ಇದ್ಯಾವುದು ಕದಡದೇ ಇರುವಂಗೆ, ರಾಡಿ ಆಗದೆ ಇರುವಂಗೆ ನೋಡ್ಕೊಳ್ಳಬೇಕು. ಅದು ಹಾಗೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಅದನ್ನು ಹೊರಬೇಕು ನಾವು. ಈ ಸೈಕಾಲಜಿಕಲ್ ಅವೇರ್ನೆಸ್ ಅಂದರೆ ಮನೋಭಾವಿಕ ಜಾಗೃತಿ ಅಂತ ಹೇಳ್ತೇವೆ. ಮತ್ತು ಈ ಮಕ್ಕಳನ್ನ ಪೋಷಿಸೋದು ಅಂದರೆ art and science of a parenting ಇದೆಯಲ್ಲ, ಆ ಎರಡನ್ನೂ ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ಅಂದರೆ ಈ ಸೈಕಾಲಜಿಕಲ್ ಎನ್ವೈರ್ನ್ಮೆಂಟ್ನ ಕಾಪಾಡಬೇಕು, ಮತ್ತು ಮುಂದಿನ ಪೀಳಿಗೆಗಳಿಗೆ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ತಮ್ಮ ಆರೋಗ್ಯವನ್ನು, ತಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ದಿಕ್ಕಿನಲ್ಲಿ ನಾವು ಪ್ರತಿಯೊಬ್ಬರು ಕೆಲಸ ಮಾಡಬಹುದು ಮತ್ತು ಮಾಡಲೇಬೇಕಾಗಿರೋದು, ಅದು ಮಾಡಬೇಕದು ನಮ್ಮ ವ್ಯಕ್ತಿಗತವಾದಂತಹ ಮತ್ತು ಸಮಾಜದ ಸಂಕಲಿತ ಅಂದರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಆಗಿರ್ತದೆ. ಇದರಲ್ಲಿ ಒಬ್ಬೊಬ್ಬ ವ್ಯಕ್ತಿದು ರೆಸ್ಪಾನ್ಸಿಬಿಲಿಟಿ ಏನು ಗೊತ್ತಾ?
ಅಂದರೆ ಪರ್ಸ್ನಲ್ ಆಗಿ ತಮ್ಮ ಮಾನಸಿಕ ಆರೋಗ್ಯದ ಹೊಣೆಗಾರಿಕೆಯನ್ನು ತಾವೇ ಹೊರುವುದು. It is my responsibility. ನನ್ನ ಮೆಂಟಲ್ ಹೆಲ್ತ್ ಚೆನ್ನಾಗಿರೋದು ನನ್ನ ರೆಸ್ಪಾನ್ಸಿಬಿಲಿಟಿ. ಮತ್ತು ಎರಡನೇದು, ನನ್ನ ಕಾರಣದಿಂದ ಒಂದು ಸೈಕಾಲಜಿಕಲ್ ಅಟ್ಮಾಸ್ಫಿಯರ್ ಇದೆಯಲ್ಲ, ಅದು ಹಾಳಾಗದೇ ಇರೋಂಗೆ ನೋಡ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ವ್ಯಕ್ತಿ ವ್ಯಕ್ತಿಗಳ ನಡುವೆ ಸಂಬಂಧಗಳು, ಕುಟುಂಬದ ಒಂದು ವಾತಾವರಣ ಮತ್ತು ಸಮಾಜದ ಸೌಹಾರ್ದವನ್ನು ಕಾಪಾಡೋದಕ್ಕೆ ಆಗತ್ತೆ. ಅದರಲ್ಲೂ ವಿಶೇಷವಾಗಿ ಈ ಮಕ್ಕಳನ್ನು ಸಾಕುವವರು, ಅಂದರೆ ಮಕ್ಕಳ ಜೊತೆಯಲ್ಲಿರುವವರು, ತಂದೆ ತಾಯಿಗಳು, ಪೋಷಕರು, ಮನೆಯವರು, ಮಕ್ಕಳಿರುವಂಥ ಮನೆಯವರು ಮತ್ತು ಶಿಕ್ಷಕರು ತಮ್ಮ ಮಾನಸಿಕ ಆರೋಗ್ಯದ ಸ್ಥಿತಿಗತಿಯ ಬಗ್ಗೆ, ಅವರು ಎಚ್ಚರಿಕೆಯನ್ನು ವಹಿಸಬೇಕು. ಮತ್ತು ತಮ್ಮ ಮಕ್ಕಳ ಮಾನಸಿಕ ಆರೋಗ್ಯವನ್ನು ಕಾಪಾಡುವುದರ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಈಗ ಮಕ್ಕಳನ್ನ ಪೇರೆಂಟಿಂಗ್ ಇರ್ತದಲ್ಲ, ಅದರಲ್ಲಿ ಅವರ ಮತ್ತು ಬೋಧನೆಯಲ್ಲಿ, ಅಂದರೆ ಕಲಿಸೋದ್ರಲ್ಲಿ ಮಕ್ಕಳು, ಈ ಮಕ್ಕಳದು ಭಾವನೆಗಳ ಬಗ್ಗೆ ನಮಗೆ ಒಂದು ಪ್ರಜ್ಞೆ ಇರಬೇಕು. ಅದನ್ನೇ ನಾವು ಕಲೆ ಅಂತ ಅನ್ನೋದಾಗಿದ್ದರೆ, ಈಗ ಅದನ್ನು ಯಾವ ರೀತಿಯಲ್ಲಿ ಆ ವರ್ತನೆ, ಅರಿವು ಇವುಗಳನ್ನೆಲ್ಲನೂ ಕೂಡ ನಾವು ಹೇಗೆ ಎಕ್ಸಿಕ್ಯೂಟ್ ಮಾಡ್ತೀವಿ, ಅಂದರೆ ಅವರ ಮಾನಸಿಕ ಆರೋಗ್ಯವನ್ನು ಕಾಪಾಡುವುದರಲ್ಲಿ ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡ್ತೀವಿ ಅಂತ ಅನ್ನೋದು ತಂತ್ರ ಇದೆಯಲ್ಲ, ಅದು ಚಟುವಟಿಕೆ ಇದೆಯಲ್ಲ, ಅದನ್ನು ನಾವು ವಿಜ್ಞಾನ ಅಂತ ಅನ್ಬೋದು. ಹೀಗೆ ಮಕ್ಕಳ ಪಾಲನೆ ಮತ್ತು ಬೋಧನೆಗಳಲ್ಲಿ ಹಿರಿಯರಾದವರು ಅದರ ಕಲೆ ಮತ್ತು ವಿಜ್ಞಾನದ ಬಗ್ಗೆ ಮಾನಸಿಕವಾಗಿ ತಿಳಿದಿರಲೇಬೇಕು. ಮಕ್ಕಳ ನಡೆ ನುಡಿ, ಇರುವಿಕೆ ಮತ್ತು ಮಾನಸಿಕ ವಿಷಯಗಳಿಗೆ ಅದು ಇಲ್ಲ ಅಂತಂದರೆ ತುಂಬ ತೊಂದರೆ ಆಗುತ್ತೆ. ನಮ್ಮ ತಪ್ಪು ನಡವಳಿಕೆಗಳು, ತಪ್ಪು ಮಾತುಗಳು ಎಲ್ಲವೂ ಕೂಡ ಅವ್ರ ಮೇಲೆ ಪ್ರಭಾವವನ್ನು ಬೀರ್ತವೆ. ಈ ಸೈಕಾಲಜಿಕಲ್ ಅವೇರ್ನೆಸ್ ಬೇಕಾಗಿರುವುದೇ ಈಗ ನಾನೊಬ್ಬ ವ್ಯಕ್ತಿಯಾಗಿ ನನ್ನ ಅರಿವು ಅಥವಾ ಆತ್ಮಾವಲೋಕನ ಮಾಡ್ಕೊಳ್ಳೋಕ್ಕೆ. ಮತ್ತು ಕುಟುಂಬದ ಸದಸ್ಯ ನಾನೊಬ್ಬನೇ ಅಲ್ವಲ್ಲ ಇರೋದು, ನಾನು ಕುಟುಂಬದ ಸದಸ್ಯ, ಮತ್ತು ನಾನೊಬ್ಬ ಸಮಾಜದ ಪ್ರಜೆ. ಒಂದು ಸಮಾಜದಲ್ಲಿ ನಾನೊಬ್ಬ ಪ್ರಜೆಯಾಗಿದ್ದೀನಿ. ಹಾಗಿರೋದ್ರಲ್ಲಿ ನನ್ನ ಹೊಣೆಗಾರಿಕೆ ಏನು, ನನ್ನ ಜವಾಬ್ದಾರಿ ಏನು, ಮತ್ತು ನಾನು ಯಾವ ರೀತಿಯಲ್ಲಿ ಈ ಮಾನಸಿಕ ಆರೋಗ್ಯದ ವಿಷಯದಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಯಾವ ಪ್ರಮಾಣವಾಗಿ ಪ್ರಾಮಾಣಿಕವಾಗಿ ನಾನು ಕಾಂಟ್ರಿಬ್ಯೂಟ್ ಮಾಡಬಹುದು ಅಂತ ಅನ್ನೋದನ್ನು ನೋಡ್ಕೊಳ್ಬೇಕು. ಆವಾಗ ನಾವು ಪೇನ್ ಕಿಲ್ಲರ್ ಅಲ್ಲ, ರೋಗವನ್ನು ಗುಣಮುಖವನ್ನಾಗಿಸ್ಲಿಕ್ಕೆ, ರೋಗದಿಂದ ಗುಣಮುಖರಾಗಲಿಕ್ಕೆ ನಾವು ಸಹಾಯ ಮಾಡಲಿಕ್ಕೆ ಆಗ್ತದೆ.
ನನ್ನಲ್ಲಿ ಎಂತಹ ಭಾವನೆಗಳು ಉಂಟಾಗ್ತವೆ, ಎಂತೆಂತಹ ವಿಚಾರಗಳು ಬರ್ತವೆ, ನನ್ನಲ್ಲಿ ಎಂತೆಂತಹ ಆಲೋಚನೆಗಳು ಬರ್ತವೆ, ಅವುಗಳಿಂದ ನನ್ನ ಮೇಲೆ ಎಂತಹ ಪರಿಣಾಮ ಬೀರ್ತದೆ, ನನ್ನ ಜೊತೆಯಲ್ಲಿ ಇರುವವರ ಮೇಲೆ ಎಂತಹ ಪರಿಣಾಮವನ್ನು ಉಂಟು ಮಾಡ್ತದೆ, ಇದನ್ನೆಲ್ಲವನ್ನು ಕೂಡ ಗಮನಿಸಿಕೊಳ್ಳಬೇಕು. ಇದಕ್ಕೆ ಬೇಕಾಗಿರೋದೇನು? ಪ್ರಜ್ಞೆ, ಎಚ್ಚರಿಕೆ, ಅಂದರೆ ಅವಧಾನ ಅಂತ ಹೇಳ್ತೀವಿ. ಅವಧಾನ ಮತ್ತು ವ್ಯವಧಾನ, ಈ ಎರಡು ಕೂಡ, ಅಂದರೆ ಎಚ್ಚರಿಕೆನೂ ಇರಬೇಕು, ಸಹನೆಯೂ ಇರಬೇಕು. ಇದರಿಂದ ನಮ್ಮ ಭಾವನೆಗಳ ಏರಿಳಿತವನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಅವಧಾನ ಮತ್ತು ವ್ಯವಧಾನ ಅಂದರೆ ಅರಿವು ಮತ್ತು ಸಹನೆ. ಇದರಿಂದ ನಾವು ಮಾನಸಿಕವಾಗಿ ನಿಶಕ್ತರಾಗುವುದನ್ನು ತಡಿಬಹುದು. ನಾವು ಮಾನಸಿಕವಾಗಿ ನಿಶಕ್ತರಾದಾಗಲೇ, ಅದನ್ನು ಆ ಶಕ್ತಿ ಇಲ್ಲದೇ ಇರೋ ಕಾರಣದಿಂದಲೇ ದುರ್ಬಲರಾದಾಗಲೇ ನಾವು ಜಗಳಗಳನ್ನು ಮಾಡೋದು, ಸಂಘರ್ಷಗಳನ್ನ ಮಾಡೋದು, ನಿಂದನೆಗಳನ್ನು ಮಾಡೋದು, ಆರೋಪಗಳನ್ನು ಮಾಡೋದು ಮತ್ತು ಇನ್ನೊಬ್ಬರನ್ನು ಮಣಿಸಲು ಹೋಗುವುದು, ನಾನು ಗೆಲ್ಲಬೇಕು ಅವರು ಸೋಲಬೇಕು ಅಂತ ಅನ್ನೋದು, ಸಂಬಂಧಗಳ ಬಗ್ಗೆ ಗಮನ ಕೊಡದೇ ಇರೋದು, ನನ್ನ ಮಾತು ನಡಿಬೇಕು ಅಂತ ಹಠ ಸಾಧನೆ ಮಾಡೋದು, ಜಿದ್ದು ಸಾಧನೆ ಮಾಡೋದು, ಸೇಡಿಟ್ಕೊಳ್ಳೋದು, ಇವೆಲ್ಲವೂ ಆಗುವುದು ಯಾವಾಗ ಅಂತಂದರೆ ಮನಸ್ಸು ದುರ್ಬಲವಾದಾಗ. ಹಾಗಾಗಿ ನಾವು ಖಂಡಿತವಾಗಿಯೂ ಕೂಡ ಪೈನ್ ಕಿಲ್ಲರ್ ತಗೊಳ್ಳೋದಲ್ಲ. ಬರೀ ಧ್ಯಾನ ಮಾಡಿಬಿಡೋದು, ಪ್ರಾರ್ಥನೆ ಮಾಡಿಬಿಡೋದು, ದೇವಸ್ಥಾನಕ್ಕೆ ಹೋಗ್ಬಿಡೋದು, ಪಾರ್ಕ್ನಲ್ಲಿ ಸುತ್ತು ಬಿಡೋದು, ಮ್ಯೂಸಿಕ್ ಕೇಳಿಬಿಡೋದು ಇಷ್ಟ ಆಗೋದಿಲ್ಲ. ನಾವು ಪೈನ್ ಕಿಲ್ಲರ್ ತೆಗೆದುಕೊಳ್ಳುವ ಬದಲು ನಾವು ನಿರೋಗಿಗಳಾಗಬೇಕು, ರೋಗಮುಕ್ತರಾಗಬೇಕು ಅಷ್ಟೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.